ಮಹಾವೀರ ಮಲ್ಟಿಪರ್ಪಸ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ hukkeri ಇದರ ಇಪ್ಪತ್ನಾಲ್ಕನೇ ಸರ್ವಸಾಧಾರಣ ಸಭೆ ಶುಕ್ರವಾರದಂದು ಮುಂಜಾನೆ ಹನ್ನೊಂದು ಗಂಟೆಗೆ ಕಚೇರಿಯ ಸಭಾಭವನದಲ್ಲಿ ಜರುಗಿತು. ಈ ಸಂದರ್ಭದಲ್ಲಿ ಸಹಕಾರಿಯ ಅಧ್ಯಕ್ಷರು ಹಾಗೂ ಸರ್ವ ನಿರ್ದೇಶಕರು ಸೇರಿ ಸಂಸ್ಥಾಪಕ ಅಧ್ಯಕ್ಷ ಜಿನೈಕ್ಯ ವಸಂತ್ ಶ್ರೀಮಂಧರ್ ನಿಲಜಗಿ ಅವರ ಪುತ್ಥಳಿಗೆ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಹಕಾರಿ ಅಧ್ಯಕ್ಷ ಮಹಾವೀರ್ ನಿಲಜಗಿ ಅವರು ಮಾತನಾಡಿ, ನಮ್ಮ ಸಹಕಾರಿಯು ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಒಟ್ಟು ಇನ್ನೂರ ಹದಿನೆಂಟು ಕೋಟಿ ಹದಿಮೂರು ಲಕ್ಷ ಹದಿನೇಳು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಸಾಲ ಹಂಚಿದ್ದು, ಮೂರು ಕೋಟಿ ಇಪ್ಪತ್ತೈದು ಲಕ್ಷ ಐವತ್ತೈದು ಸಾವಿರದ ಐವತ್ತೈದು ರೂಪಾಯಿಗಳ ಲಾಭ ಹೊಂದಿದ್ದು, ಬರುವ ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವ ಸಂಭ್ರಮಾಚರಣೆಯಲ್ಲಿ ಸಹಕಾರಿಯ ಸದಸ್ಯರುಗಳಿಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಆಯ್ದ ಸದಸ್ಯರಿಗೆ ತೀರ್ಥ ಕ್ಷೇತ್ರಗಳ ದರ್ಶನ, ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಾಗೂ ಸಲ್ಲಿಸಿದ ದೇಶದ ವೀರ ಯೋಧರಿಗೆ ಮತ್ತು ಹಿರಿಯ ಸಾಹಿತಿಗಳಿಗೆ, ಹಿರಿಯ ನಾಗರಿಕ ದಂಪತಿಗಳಿಗೆ, ಕ್ರೀಡಾಪಟುಗಳಿಗೆ, ಕೃಷಿ ಕ್ಷೇತ್ರದಲ್ಲಿ ಸಾಧನೆಗೈದ ವ್ಯಕ್ತಿಗಳಿಗೆ ವಿಶೇಷ ಸತ್ಕಾರ ಹಾಗೂ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ಮಹಾವೀರ ಶಿಕ್ಷಣ ಸಂಸ್ಥೆಯಲ್ಲಿ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳಿಗೆ ಸತ್ಕರಿಸಿ ಅಭಿನಂದಿಸಿದರು. ನಂತರ ಬ್ಯಾಂಕಿನ ನಿರ್ದೇಶಕರಾದ ಪ್ರಜ್ವಲ್ ನಿಲಜಗಿ ಅವರು ವರದಿ ವಾಚನ ಮಾಡಿದ್ರು. ಅದೇ ರೀತಿಯಾಗಿ ತವನಪ್ಪ ಹಿತ್ತಲ್ಗೇರಿ ಲಾಭ ಹಾಗೂ ಹಾನಿ ಹಾಗೂ ಹಾಗೂ ರವೀಂದ್ರ ಜಯರಾಮ್ ಗೌಡ್ ಅಂದಾಜು ಪತ್ರಿಕೆ ಓದಿ ಹೇಳಿದ್ರು. ನಂತರ ಯರನಾಳ್ ಸಿದ್ಧಾರೂಢ ಮಠದ ಶ್ರೀಗಳಾದ ಎಸ್ ರಮಾನಂದ ಸ್ವಾಮೀಜಿ ಅವರು ಆಶೀರ್ವಚನ ನೀಡಿದರು. ಮುಂಬರುವ ದಿನಗಳಲ್ಲಿ ನಿಪ್ಪಾಣಿ, ಗೋಕಾಕ್ ಮತ್ತು ಉಗಾರ್ ಖುರ್ದ್ನಲ್ಲಿ ನೂತನ ಶಾಖೆ ಪ್ರಾರಂಭಿಸಲಾಗುವುದು. ಅದೇ ರೀತಿಯಾಗಿ ಗದಗ್, ಶಿವಮೊಗ್ಗ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬ್ಯಾಂಕಿನ ಕಾರ್ಯವ್ಯಾಪ್ತಿ ಹೆಚ್ಚಿಸುವುದಾಗಿ ತೀರ್ಮಾನ ಕೈಗೊಂಡರು. ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಎಸ್ ರಮಾನಂದ ಸ್ವಾಮೀಜಿ, ಸಿದ್ಧಾರೂಢ ಮಠ ಯರ್ನಾಳ್, ಸಹಕಾರಿಯ ಉಪಾಧ್ಯಕ್ಷ ರೋಹಿತ್ ಚೌಗ್ಲಾ, ನಿರ್ದೇಶಕರಾದ ಸುಕುಮಾರ್ ಖತಗಲ್ಲಿ, ಬಾಹುಬಲಿ ಸೊಲ್ಲಾಪುರಿ, ಭರ್ಮಪ್ಪ ಲಟ್ಟಿ, ಸುಕುಮಾರ್ ಪಾಟೀಲ್, ಸಂಜಯ್ ನಿಲಜಗಿ, ಕಿರಣ್ ಸೊಲ್ಲಾಪುರೆ, ಅಕ್ಕಪ್ಪ ಖತಗಲ್ಲಿ, ಅಶೋಕ್ ಪಾಟೀಲ್, ಪಾರಿಸ್ ಗದ್ದಿ, ಸಿದ್ದಪ್ಪ ಕಟ್ಟಿಕಾರ್, ಅಶೋಕ್ ನಾಯಕ್ ಸೇರಿದಂತೆ ಬ್ಯಾಂಕ್ ಸಿಬ್ಬಂದಿಗಳಾದ ರಾಜೇಂದ್ರ ಪಾಟೀಲ್, ಸಂತೋಷ್ ಸಿಂಗ್ ರಜಪೂತ್, ಹರೀಶ್ ಪಾಟೀಲ್, ಪ್ರಕಾಶ್ ಗಜ್ಪರ್ ಸೇರಿದಂತೆ ಸರ್ವ ಸದಸ್ಯರು ಹಾಜರಿದ್ದರು. ಮಹಲಿಂಗ್ ಪಾಟೀಲ್, ಸತ್ಯಂ ನ್ಯೂಸ್, hukkeri.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyam TV Kannada YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.